ಶ್ರೀರಾಮಚಂದ್ರ ನಮ್ಗೆಷ್ಟು ದೇವರು, ಬಿಜೆಪಿ ಅವ್ರಿಗೂ ಅಷ್ಟೇ ದೇವರು. ಹನುಮಂತ ನಮ್ಗೆಷ್ಟು ದೇವರು, ಅಷ್ಟೇ ಬಿಜೆಪಿ ಅವ್ರಿಗೂ ದೇವರು. ಶಕ್ತಿನೇ ನಮ್ಮ ಮಾನ್ಯ ಸಂಸದರು. ಯಾಕೆಂದ್ರೆ ಅವರು ಚೆನ್ನಾಗಿ ಕೆಲಸ ಮಾಡಿಬಿಟ್ಟಿದ್ರೆ ನನಗೆ ಆಪರ್ಚುನಿಟಿನೇ ಇರ್ತಿರ್ಲಿಲ್ಲ. ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ, ತಾಯಿ ಕಾವೇರಿ ಕೃಪೆಯಿಂದ ಅವ್ರು ಏನೂ ಕೆಲಸ ಮಾಡಿಲ್ಲ.
ನನ್ನನ್ನು ರಾಜಕೀಯವಾಗಿ ಹಣಿಲಿಕ್ಕೋಸ್ಕರ ನನ್ನ ಕುಟುಂಬದ ಮೇಲೆ ಎಫ್ I R ಹಾಕಿಸ್ತಾ ಇದ್ದಾರೆ. ಅವ್ರ ಮಗನ ತಂದಿಲ್ಲಿ ಎಂ ಪಿ ಮಾಡಬೇಕು ಅಂತೇಳಿ ನನ್ನ ಕುಟುಂಬವನ್ನ ವಿನಾಕಾರಣ ಬಲಿ ಕೊಡ್ತಿದ್ದಾರೆ.
ಸಿದ್ದರಾಮಯ್ಯನವರು ಹಾಕ್ಸಿರೋದು ಇದಾಗ ಅದೇಂಗೆ ಹಾಕ್ಸಕ್ಕಾಗತ್ತೆ? ಇದು ಸಂವಿಧಾನ, ಇದು ಡೆಮಾಕ್ರಸಿ. ಇದೇನು ಯಾವುದೋ ನಮ್ದು ಈ ಸೆಂಟ್ರಲ್ ಗೌರ್ಮೆಂಟ್ ಇರೋ ಹಿಟ್ಲರ್ ರಾಜ್ಯ ಅಲ್ಲ ಇದು. ಎರಡು ಸಮುದಾಯದ ಮಧ್ಯ, ಕುರುಬ ಮತ್ತು ಒಕ್ಕಲಿಗ ಸಮುದಾಯದ ಮಧ್ಯ ಅವರು ಒಂದು ವೈಷಮ್ಯ ತರುವಂತ ಒಂದು ಪ್ರಯತ್ನ. ಅದಕ್ಕೆ ಯಾರು ನಾವೆಲ್ಲ ಸೊಪ್ಪಾಕಲ್ಲ.
ಒಕ್ಕಲಿಗ ಸಮುದಾಯದ ಎಷ್ಟು ಪರ್ಸೆಂಟ್ ಓಟ್ಗಳನ್ನ ನಾನು ತಗೊಳ್ತೀನಿ ಅನ್ನೋ ಕೆಪಾಸಿಟಿ ನಿಮಗೆ?
ಒಂದು ಓಟ್ ಬಂದ್ರು ಜೆ ಡಿ ಎಸ್ ಇಂದ ಅದು ಒಳ್ಳೇದೇ. ಸೊ ಆ ಥರ ನಾವು ನಮ್ಮದೇ ಒಂದು ಕ್ಯಾಲ್ಕುಲೇಷನ್, ನಮ್ಮ ಸ್ವಂತ ಬಲದ ಮೇಲೆ, ನಾವು ಕಾಂಗ್ರೆಸ್ ಬಲದ ಮೇಲೆ ನಾವು ಈ ಸತಿ ನಾವು ರಾಜಕಾರಣ ಮಾಡ್ತಾ ಇದ್ವಿ.
ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ಸಮುದಾಯದ ಮನಸ್ಸನ್ನ ಗೆದ್ದಿದ್ದಾರೆ ಅಂತ ನಿಮ್ಗೆ ಅನಿಸ್ತಿದೆ? ಓಟಾಗಿ ಡೈವರ್ಟ್ ಮಾಡ್ತಕ್ಕಂಥ ಕ್ಯಾಲಿಬರ್ ಜಾಸ್ತಿ ಆಗಿದೆ.
ಅವರು ಮುಂಚೆಯಿಂದ ಅವರು ನಮ್ಮ ಪ್ರಭಾವಿ ಒಕ್ಕಲಿಗ ನಾಯಕರು. ಯಾರು? ನಮ್ಮ ಡಿ ಕೆ ಶಿವಕುಮಾರ್ ಅವರು. ನಮ್ಮ ಒಕ್ಕಲಿಗರಲ್ಲಿ ಇಸ್ ಅಗ್ರಗಣ್ಯ ಸ್ಥಾನ ನಮ್ಮ ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಅಂದರೆ ಡಿ ಕೆ ಶಿವಕುಮಾರ್ ಸಾಹೇಬರು. ನೀವು ಈಗ ಗ್ಯಾರಂಟಿ ಯೋಜನೆ ತನ್ನಿ, ಅದಕ್ಕೆ ಒಂದು ಜಾತಿ ಇಲ್ಲದೆ ಲೆಕ್ಕಾಚಾರ ಕೊಡ್ತಾರೆ ಬಿ ಜೆ ಪಿಯವರು. ಇನ್ನು ಯಾವ್ದಾದ್ರು ಒಂದು ಒಳ್ಳೆ ಈಗ ಮೈನಾರಿಟೀಸ್ ಫಂಡ್ಸ್ ಕೊಟ್ಟರೆ, ಓ ಇದು ಹಿಂದೂ ಮುಸ್ಲಿಂ ಅಂತ ತರ್ತಾರೆ. ಈ ಥರ ಅವ್ರಿಗೆ ಯಾವುದೇ ಥರದ ಈಗ ಶ್ರೀರಾಮ್ ಶ್ರೀರಾಮ ಮಂದಿರ ಕಟ್ತಾ ಇದ್ದಾರಲ್ಲ, ನಿನ್ನೆ ಹನುಮ ಜಯಂತಿ ಆಯಿತು. ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹಿಡಿದು ಯಾವುದೇ ಜಾತಿ ಯಾವುದೇ ಒಂದು ಪಕ್ಷವಿಲ್ಲದೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ವಿ. ಶ್ರೀರಾಮಚಂದ್ರ ನಮಗೆಷ್ಟು ದೇವರು, ಬಿ ಜೆ ಪಿಯವ್ರಿಗೂ ಅಷ್ಟೇ ದೇವರು. ಹನುಮಂತ ನಮಗೆಷ್ಟು ದೇವರು, ಅಷ್ಟೇ ಬಿ ಜೆ ಪಿಯವ್ರಿಗೂ ದೇವರು.
ಕಾಂಗ್ರೆಸ್ಸಿಗರು ಶ್ರೀರಾಮಚಂದ್ರನ ವಿರೋಧಿಗಳಲ್ಲ, ನೀವು ಕೂಡ ಭಾರತೀಯ ಹಿಂದೂಗಳೇ.
ನಾವು ರಾಮಾಯಣ ಮಹಾಭಾರತ ಓದ್ಕೊಂಡು ನಾವು ಬೆಳೆದಿರೋದು, ನಾವ್ ಹೆಂಗೆ ವಿರೋಧಿ ಆಗ್ತೀವಿ? ಅದನ್ನೇ ಇದನ್ನ ಹೇಳ್ತಾ ಇರೋದು. ಮೀಡಿಯಾದ ಮೀಡಿಯಾದಲ್ಲಿ ಏನು ಮಾಡ್ತಾ ಇದ್ದಾರೆ ಇವರು ಬಿ ಜೆ ಪಿಯವರು, ಆ ಥರ ಪ್ರೊಜೆಕ್ಟ್ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಫಲಕಾರಿ ಆಗಲ್ಲ, ಜನಗಳಿಗೆ ಗೊತ್ತು. ನಾವೆಲ್ಲ ಈಗ ನಾವು ನಾವು ಮಾತೆತ್ತರೆ ನಾವು ದೇವಸ್ಥಾನಕ್ಕೆ ಓಡೋಗ್ತೀವಿ, ನಮಗೇನಾದ್ರು ಕಷ್ಟ ಆಗಲಿ ಸುಖ ಆಗಲಿ ಏನೇ ಇರಲಿ ದೇವಸ್ಥಾನಕ್ಕೆ ಓಡೋಗ್ತೀವಿ. ನಾವು ಹೆಂಗೆ ಹಿಂದೂ ವಿರೋಧಿ ಆಗ್ತೀವಿ? ಅವರು ಅದನ್ನು ರಾಮನ್ನ ಹನುಮಂತನ ಅವರು ಅವ್ರ ಕಡೆಗೆ ಎತ್ಕೊಂಡು ಅವ್ರನ್ನ ಪಾರ್ಟಿ ಥರ ಅವ್ರನ್ನ ಬಿಂಬಿಸೋಕ್ಕೆ ಟ್ರೈ ಮಾಡ್ತಾಯಿದ್ರೆ ಅದನ್ನು ಜನ ನೋಡಿ ಅವರು ಏನು ಸುಮ್ಮನೆ ಕೂರಲ್ಲ.
ಕೊಡಗಿಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಇಬ್ಬರು ಶಾಸಕರ ನಡುವೆ ಓಡಾಟ ಮಾಡ್ತಿದ್ದೀರಾ, ಹೇಗಿದೆ ಅಲ್ಲಿ ಪಿಚ್ಚು ಪಿಚ್ ಟೆಸ್ಟ್ ಮಾಡಿದ್ದೀರಾ, ಪಲ್ಸ್ ರೇಟ್ ಯಾವ ಥರ ಇದೆ ಕೊಡಗಲ್ಲಿ ಅಂತೇಳಿ?
ಇಲ್ಲ, ತುಂಬ ಚೆನ್ನಾಗಿದೆ. ಯಾಕೆಂದರೆ ಒಂದು ನನಗೆ ಅಡ್ವಾಂಟೇಜ್ ಅಂದರೆ ನನಗೆ ನನ್ನ ಮೇಯ್ನ್ ಶಕ್ತಿನೇ ನಮ್ಮ ಮಾನ್ಯ ಸಂಸದರು. ಯಾಕೆಂದರೆ ಅವರು ಚೆನ್ನಾಗಿ ಕೆಲಸ ಮಾಡಿಬಿಟ್ಟಿದ್ರೆ ನನಗೆ ಆಪರ್ಚುನಿಟಿನೇ ಇರ್ತಿರ್ಲಿಲ್ಲ. ಆಯಿತಾ? ದೇವ್ರ ದಯೆಯಿಂದ, ಆಯಿತಾ, ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ, ತಾಯಿ ಕಾವೇರಿ ಕೃಪೆಯಿಂದ ಅವ್ರು ಏನೂ ಕೆಲಸ ಮಾಡಿಲ್ಲ. ಅದೇ ನನ್ನ ಒಂದು ಬಲವಾಗಿ ಪರಿಣಮಿಸಿದೆ. ನಾವು ಹಂಡ್ರೆಡ್ ಪರ್ಸೆಂಟ್ ಸಿ ರೊಚ್ಚಿಗೆದ್ದಿದ್ದಾರೆ. ಅವ್ರಿಗೆ ಸಂಸದರಿಗೆ ಅವರು ಕೊಡಗಿಗೆ ಹೋಗೇ ಇಲ್ಲ. ಅವ್ರೇನು ಮಾಡಬೇಕು, ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ಜನದ ಸುಖ ದುಃಖ ಅದು ಸಿಟ್ಟುಗಳನ್ನ ನೋಡಬೇಕು. ಆವಾಗ ಅವ್ರಿಗೆ ಅರ್ಥ ಆಗುತ್ತೆ. ತುಂಬ ಜನ ತುಂಬ ಜನಗಳು ಭಾಳಷ್ಟು ಪ್ರಾಬ್ಲಮ್ಸಲ್ಲಿದ್ದರು. ಲ್ಯಾಂಡ್ ಸ್ಲೈಡ್ ಆದಾಗ ಅಥವಾ ಕೋವಿಡ್ ಟೈಮಲ್ಲಿ ಒಂದು ಸತಿ ಹೋಗ್ಬಿಟ್ಟು ಅವರು ಅಲ್ಲಿ ತಲೆ ಇಡಲಿಲ್ಲ ಕೊಡಗಲ್ಲಿ. ಇಲ್ಲಿ ಯಾವುದೋ ಒಂದು ಪ್ರೈವೇಟ್ ಹಾಸ್ಪಿಟ್ಲನ್ನ ಗುತ್ತಿಗೆಗೆ ತಗೊಳಕ್ಕೆ ಟ್ರೈ ಮಾಡಿದ್ರು. ಅದನ್ನು ಆ ಟೈಮಲ್ಲಿ ಡಿ ಸಿ ಏನೋ ವಿರೋಧ ಮಾಡಿದ್ರು, ಅದನ್ನೇನೋ ದೊಡ್ಡ ಗಲಾಟೆ ಆಯಿತು. ಅವರು ಡಿ ಸಿ ಮೇಲೆ ಮುಗ್ಬಿದ್ರು, ಅದೇನೋ ನಿಮಗೆ ಗೊತ್ತು ಅವೆಲ್ಲ ಗಲಾಟೆ ಏನಾಯಿತು ಅಂತ. ಈ ಥರ ಅವರು ಸ್ವಯ ಸ್ವಂತ ಸ್ವಾರ್ಥಕ್ಕೋಸ್ಕರ ಮಾಡಿದ್ದಾರೆ ಹೊರತು ಯಾವುದೇ ಥರದ ಒಂದು ಡೆವಲಪ್ಮೆಂಟ್ ವರ್ಷದಲ್ಲಿ ಏನೂ ಆಗಿಲ್ಲ.
ವಿಚಾರ ಬರ್ತಾ ಇದೆ, ಮೈಸೂರು ಜಿಲ್ಲೆ ಮತ್ತು ಕೊಡಗು ಭಾಗದ ಒಂದಷ್ಟು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿ ಸೋತಂಥವ್ರು ಅಥವಾ ಪ್ರತಾಪ್ ಸಿಂಹ ಅವರ ನಡುವೆ ಒಂದಷ್ಟು ಕೋಲ್ಡ್ ವಾರ್ ಇರ್ತಕ್ಕಂಥ ಬಿ ಜೆ ಪಿ ಲೀಡರ್ಗಳು ನಿಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದಾರಂತೆಲ್ಲ, ನಿಜನಾ ಸರ್?
ಬಿ ಜೆ ಪಿ ಕಾ ಮುಖಂಡರಾಗಲಿ ಇವರಾಗಲಿ ನಮ್ಗೆ ಯಾರೂ ಬಂದು ಕಾಂಟ್ಯಾಕ್ಟ್ ಮಾಡಿಲ್ಲ. ಅವ್ರು ಬಂದು ನನಗೆ ಸಹಕಾರ ಕೊಡ್ತಾರೆ ಅಂದರೆ ಅದಕ್ಕಿಂತ ಏನು ಒಳ್ಳೆ ಇದು ಕೆಲಸ ಯಾವುದಾಗಿದೆ. ಡೆಫಿನೆಟ್ಲಿ ಅವ್ರು ನನಗೆ ಹೆಲ್ಪ್ ಮಾಡೋಂಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು. ಬಟ್ ಆದರೆ ನನಗೆ ಯಾವುದೇ ಥರದ ಬಿ ಜೆ ಪಿ ಮುಖಂಡರು ಸಹಿತ ಬಂದು ನನಗೆ ಸಪೋರ್ಟ್ ಕೊಡ್ತೀನಿ ಅಂತ ಏನು ಹೇಳಿಲ್ಲ.
ಸಿದ್ದರಾಮಯ್ಯನವ್ರಿಗೆ ನನ್ನ ಕಂಡ್ರೆ ಭಯ, ನನ್ನನ್ನು ರಾಜಕೀಯವಾಗಿ ಹಣಿಲಿಕ್ಕೋಸ್ಕರ ನನ್ನ ಕುಟುಂಬದ ಮೇಲೆ ಎಫ್ ಐ ಆರ್ ಹಾಕಿಸ್ತಾ ಇದ್ದಾರೆ, ಅವ್ರ ಮಗನ ತಂದಿಲ್ಲಿ ಎಂ ಪಿ ಮಾಡಬೇಕು ಅಂತೇಳಿ ನನ್ನ ಕುಟುಂಬವನ್ನು ವಿನಾಕಾರಣ ಬಲಿ ಕೊಡ್ತಿದ್ದಾರೆ.
ಯಡಿಯೂರಪ್ಪ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇವರೆಲ್ಲ ಯಾವುದೋ ಲೆವೆಲಲ್ಲಿದ್ದಾರೆ. ನಾವು ಅವ್ರಿಗೆ ಬೈದ್ಬಿಟ್ಟು ನಾವು ದೊಡ್ಡವರಾಗ್ತೀವಿ ಅಂದರೆ ಅದು ನಮ್ಮ ಮೂರ್ಖತನ ಆಯಿತಾ. ಇವರು ಯಾವ ಲೆವೆಲಲ್ಲಿ ಇರ್ಬೇಕು? ಈಗ ಇವರು ತಮ್ಮನ ಇದು ವಿರುದ್ಧ ಇವ್ರಿಗೆ ಒಂದು ಮೊಕದ್ದಮೆ ಇದೆ, ಅದನ್ನು ಇವ್ರು ಫೇಸ್ ಮಾಡಿ ಅದನ್ನು ಹೇಳೋ ಬದಲು ಸಿದ್ದರಾಮಯ್ಯನವ್ರು ಹಾಕ್ಸಿರೋದು ಇದಾಗಿ ಅದು ಹೆಂಗೆ ಹಾಕ್ಸೋಕ್ಕಾಗತ್ತೆ? ಅದೇನು ಇದೇನು ಇದು ಸಂವಿಧಾನ, ಇದು ಡೆಮಾಕ್ರಸಿ, ಇದೇನು ಯಾವುದೋ ನಮ್ಮದು ಈ ಸೆಂಟ್ರಲ್ ಗೌರ್ಮೆಂಟ್ ಇರೋ ಹಿಟ್ಲರ್ ರಾಜ್ಯ ಅಲ್ಲ ಇದು. ಇದು ಇಲ್ಲಿ ಸಂವಿಧಾನನೇ ಪ್ರಧಾನ ಅನ್ನೋ ಒಂದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅದನ್ನೆಲ್ಲ ನಾವು ಅವೆಲ್ಲ ಸುಮ್ಮನೆ ಅವ್ರ ಪಾಪ ಅವ್ರಿಗೆ ಮನಸ್ಥಿತಿ ಭಾಳ ದುಸ್ಥಿತಿಲಿದೆ, ಏನೋ ತುಂಬ ನೊಂದಿದ್ದಾರೆ, ಏನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅದೆಲ್ಲ. ಆಮೇಲೆ ಇನ್ನೊಂದು ಏನಂದರೆ ಸಿದ್ದರಾಮಯ್ಯನವ್ರಿಗೆ ಬೈದು ಒಂದು ಎರಡು ಸಮುದಾಯದ ಮಧ್ಯ, ಕುರುಬ ಮತ್ತು ಒಕ್ಕಲಿಗ ಸಮುದಾಯದ ಮಧ್ಯ ಅವರು ಒಂದು ವೈಷಮ್ಯ ತರುವಂಥ ಒಂದು ಪ್ರಯತ್ನ, ಅದಕ್ಕೆ ಯಾರು ನಾವೆಲ್ಲ ಸೊಪ್ಪಾಕಲ್ಲ. ನಮ್ಮ ಒಕ್ಕಲಿಗ ಪ್ರಜೆಗಳು ಮತ್ತು ಕುರುಬ ಸಮಾಜದ ಪ್ರಜೆಗಳು ಎಲ್ಲರೂ ಪ್ರಬುದ್ಧವಾಗಿದ್ದೀವಿ, ಮೆಚ್ಯೂರ್ ಆಗಿದ್ದೀವಿ. ನಾವು ಇವಕ್ಕೆಲ್ಲ ನಾವು ಸೊಪ್ಪಾಕಲ್ಲ. ಈ ಸತಿ ಸಂವಿ ಇದರಲ್ಲಿ ನಮ್ಮ ಟೂ ತೌಸಂಡ್ ಟ್ವೆಂಟಿ ಫೋರ್ ಎಲೆಕ್ಷನಲ್ಲಿ, ಲೋಕಸಭಾ ಇದರಲ್ಲಿ ಎಲೆಕ್ಷನ್ಸಲ್ಲಿ ನಾವು ಡೆಫಿನೆಟ್ಲಿ ಕಾಂಗ್ರೆಸ್ನ ಗೆಲ್ಸೋದ್ರಲ್ಲಿ ಎಲ್ಲ ಥರ ಪ್ರಯತ್ನ ಪಡ್ತೀವಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ. ಬಹುತೇಕವಾಗಿ ಒಕ್ಕಲಿಗ ಸಮುದಾಯ ಇಲ್ಲಿ ತನಕನೂ ಕೂಡ ದೇವೇಗೌಡರ ಕುಟುಂಬ ಕುಮಾರಸ್ವಾಮಿ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ನೀವು ಕೂಡ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿ. ಯಾಕಂದ್ರೆ ಕಳೆದ ಎರಡು ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ವಿರುದ್ಧ ಹಿಂದುಳಿದ ವರ್ಗದ ಕುರುಬ ಸಮುದಾಯವನ್ನ ಸ್ಪರ್ಧೆಯನ್ನ ಮಾಡಿದ್ರು. ಅವ್ರನ್ನ ಸೋಲ್ಸೋ ಕಾರಣಕ್ಕಾಗಿ ಒಕ್ಕಲಿಗ ಸಮುದಾಯ ಓಟ್ಗಳು ಯುನಿಟಿ ಆಯಿತು, ಆ ಕಾರಣಕ್ಕೆ ಪ್ರತಾಪ್ ಸಿಂಹ ಅವರು ಗೆದ್ರು ಅನ್ನೋ ಒಂದು ಚರ್ಚೆ ಇದೆ, ಅದು ಸತ್ಯನೂ ಕೂಡ. ಸೊ ಈಗ ನೀವು ಒಕ್ಕಲಿಗ ಸಮುದಾಯದಲ್ಲಿ ಇದ್ದೀರಾ, ಹೇಳಿ ಕೇಳಿ ಎಸ್ ಎಂ ಕೃಷ್ಣ ಅವರ ರಿಲೇಷನ್ ಇದ್ದೀರಾ, ಡಿ ಕೆ ಶಿವಕುಮಾರ್ ಅವರ ರಿಲೇಷನ್ ಇದ್ದೀರಾ, ಸಿದ್ದರಾಮಯ್ಯರು ಕೂಡ ಸಪೋರ್ಟ್ ಇದೆ. ಅದರಲ್ಲೂ ಕೂಡ ಕಾಯಕ ಸಮುದಾಯಗಳು ಮತ್ತೆ ಈ ಎಲ್ಲ ಸಮುದಾಯಗಳು ಒಗ್ ಒಗ್ಗಟ್ಟಾಗಿ ತಗೊಂಡು ಹೋಗ್ತಕ್ಕಂಥ ಒಂದೊಂದು ಫೇಸ್ ಇರ್ತಕ್ಕಂಥ ನಾಯಕರುಗಳು ನಿಮ್ಮ ಪಕ್ಷದಲ್ಲಿದ್ದಾರೆ. Belongs to Lingayat community, Valmiki ಸಮುದಾಯ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು. ಸೊ ಈ ವಿಚಾರದಲ್ಲಿ ಒಕ್ಕಲಿಗ ಸಮುದಾಯದ ಎಷ್ಟು ಪರ್ಸೆಂಟ್ ಓಟ್ಗಳನ್ನ ನಾನು ತಗೊಳ್ತೀನಿ ಅನ್ನೋ ಕೆಪಾಸಿಟಿ ನಿಮಗಿದೆ?
ಈಗ ಏನಂದರೆ ನಮಗೆ ಈಗ ಒಕ್ಕಲ ಒಕ್ಕಲಿಗ ಸಮುದಾಯ ಈಗ ನೀವೇ ನೋಡ್ತಿರೋ ಹಾಗೆ ಜೆ ಡಿ ಎಸ್ದು ಸೀಟ್ಸು ತುಂಬ ರೆಡ್ಯೂಸ್ ಆಗಿದೆ. ನಲ್ವತ್ತು ಸೀಟ್ ಇರೋ ಜಾಗದಲ್ಲಿ ಅವರು ಹತ್ತೊಂಬತ್ತಕ್ಕೆ ರೆಡ್ಯೂಸ್ ಆಗಿದೆ. ಡೆಫಿನೆಟ್ಲಿ ಇದು ಹೌದು, ಮುಂಚೆ ಇದ್ದಿದ್ದ ಪ್ರಾಬಲ್ಯ ಇಲ್ಲ. ಆದರೆ ದೇವೇಗೌಡರು ತುಂಬ ದೊಡ್ಡ ವ್ಯಕ್ತಿ, ಅವ್ರ ಬಗ್ಗೆ ನಾನು ಮಾತಾಡುವಂಥ ನನಗೆ ಶಕ್ತಿ ಇಲ್ಲ. ಅವರು ತುಂಬ ದೊಡ್ಡ ವ್ಯಕ್ತಿ. ಅವರು ನಮ್ಮ ತಂದೆ ಸಹಿತ ಭಾಳ ರೆಸ್ಪೆಕ್ಟ್ ಕೊಟ್ಟರು ದೇವೇಗೌಡರನ್ನ, ಅವರು ನಮ್ಮ ದೇವರು, ಆಯಿತಾ. ದೇವೇಗೌಡರನ್ನ ನಾನೇನು ಮಾತಾಡೋಕ್ಕಾಗಲ್ಲ. ಬಟ್ ಆದರೆ ನಾನು ಹೇಳ್ತಾ ಇರೋದು ಈಗ ಒಕ್ಕಲಿಗ ಸಮುದಾಯದ ಬಗ್ಗೆ ಹೇಳಬೇಕಾದ್ರೆ ಜನತಾದಳ ಕಾರ್ಯಕರ್ತರ ಲೆವೆಲಲ್ಲಿ ತುಂಬ ಜನಕ್ಕೆ ಅದ್ರ ಬಗ್ಗೆ ಸಮಾಧಾನ ಇಲ್ಲ, ಯಾವುದು ಬಿ ಜೆ ಪಿ ಜೊತೆ ಮೈತ್ರಿ ಅದು ನಮಗೆ ಹೆಲ್ಪ್ ಆಗುತ್ತೆ, ವರವಾಗತ್ತೆ ಅಂತ ಹೇಳ್ಬಿಟ್ಟು ನಾನು ನನ್ನ ಒಂದು ಅನಾಲಿಸಿಸ್. ಯಾಕೆಂದರೆ ಗ್ರೌಂಡ್ ಲೆವೆಲಲ್ಲಿ ನಾನು ಏನು ಮಾತಾಡ್ತಾ ಇದ್ದೀನಿ, ಕಾರ್ಯಕರ್ತರು ಎಲ್ಲ ಕಾರ್ಯಕರ್ತರು ಸಿಗ್ತಾರೆ, ಜೆ ಡಿ ಎಸ್ ಅವ್ರು ಸಿಗ್ತಾರೆ, ಬಿ ಜೆ ಪಿ ಸಿಗ್ತಾರೆ, ಕಾಂಗ್ರೆಸ್ ಅಲ್ಲ. ಅವ್ರಿಗೆ ಅಷ್ಟು ಖುಷಿ ಇಲ್ಲ, ಕೆಲವ್ರು ಖುಷಿ ಇರ್ಬೋದು, ಕೆಲವ್ರು ಖುಷಿ ಇಲ್ಲ. ಬಟ್ ಯಾವುದೇ ಆಗಲಿ ಏನೇ ಇದ್ರೂ ನಮಗೆ ಪ್ಲಸ್ ಅಲ್ವಾ. ನಾವು ಒಂದು ಓಟ್ ಬಂದರೂ ಜೆ ಡಿ ಎಸ್ಸಿಂದ ಅದು ಒಳ್ಳೆಯದೇ. ಸೊ ಆ ಥರ ನಾವು ನಮ್ಮದೇ ಒಂದು ಕ್ಯಾಲ್ಕುಲೇಷನ್, ನಮ್ಮ ಸ್ವಂತ ಬಲದ ಮೇಲೆ, ನಾವು ಕಾಂಗ್ರೆಸ್ ಬಲದ ಮೇಲೆ ನಾವು ಈ ಸತಿ ನಾವು ರಾಜಕಾರಣ ಮಾಡ್ತಾಯಿದ್ದೀವಿ. ಬೇರೆ ಪಕ್ಷದವ್ರು ಬಂದು ನಮಗೆ ಹೆಲ್ಪ್ ಮಾಡ್ತೀವಿ ಅಂದರೆ ಡೆಫಿನೆಟ್ಲಿ ಅದು ಸ್ವಾಗತಾರ್ಹ.
ಸರ್ಕಾರ ಬಂದಿದೆ, ಈ ಒಂದು ಸರ್ಕಾರ ಬರಲಿಕ್ಕೆ ಡಿ ಕೆ ಶಿವ ಅವರು ಮಾಡಿದಂಥ ಸ್ಟ್ರಾಟಜಿಗಳಿರ್ಬೋದು, ಅವರು ಅಧ್ಯಕ್ಷರಾಗಿ ಬಿ ಜೆ ಪಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದಂಥ ರೀತಿಗಳಿರ್ಬೋದು, ಇದೆಲ್ಲ ಒಂದು ಕಡೆ ಮ್ಯಾಂಡೇಟ್ರಿ ಆಗ್ತು, ಒಂದಷ್ಟು ಓಟ ಕನ್ವರ್ಟ್ ಆಗ್ತು ಅನ್ನೋದು ಮಾತಿದೆ. Past six month seven month ನಡುವೆ ಸರ್ಕಾರ ಬಂದಿದೆ. ಈ ಒಂದು ಗ್ಯಾಪ್ ಒಳಗಡೆ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ಸಮುದಾಯದ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಿದೆ? ಓಟಾಗಿ ಡೈವರ್ಟ್ ಮಾಡ್ತಕ್ಕಂಥ ಕ್ಯಾಲಿಬರ್ ಜಾಸ್ತಿ ಆಗಿದೆ ಅವ್ರಿಗೆ?
ಅಲ್ಲ, ಗ್ಯಾರಂಟಿ ಯೋಜನೆಯಿಂದ ಅವ್ರ ವರ್ಚಸ್ಸೇನು ಜಾಸ್ತಿ ಆಗಿಲ್ಲ, ಅದು ಜಾಸ್ತಿ ಆಗಿದೆ. ಬಟ್ ಆದರೆ ಅವ್ರು ಮುಂಚೆಯಿಂದ ಅವರು ನಮ್ಮ ಪ್ರಭಾವಿ ಒಕ್ಕಲಿಗ ನಾಯಕರು. ಯಾರು? ನಮ್ಮ ಡಿ ಕೆ ಶಿವಕುಮಾರ್ ಅವರು ನಮ್ಮ ಒಕ್ಕಲಿಗರಲ್ಲಿ is the ಅಗ್ರಗಣ್ಯ ಸ್ಥಾನ ನಮ್ಮ ಕಾಂಗ್ರೆಸ್ಸಲ್ಲಿ ಇದ್ದಾರೆ ಅಂದರೆ ಡಿ ಕೆ ಶಿವಕುಮಾರ್ ಸಾಹೇಬರು. ಡೆಫಿನೆಟ್ಲಿ ಅವರು ಅವ್ರದ್ದು ವರ್ಚಸ್ಸು ಭಾಳಷ್ಟಿದೆ ಮತ್ತು ಅವು ಅವರಿಂದ ನಮಗೆ ಮೈಸೂರು ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಭಾಳಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೀಗ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಶುಶ್ರುತ್ ಗೌಡರವರ ಮಾತು. ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಾನಲ್ಲ, ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅಲ್ಲ, ಯಾರೇ ಕಾಂಗ್ರೆಸ್ ಪಕ್ಷದ ಮುಖಂಡರು ನಿಂತರು ಪ್ರತಾಪ್ ಸಿಂಹರವರ ಸೋಲು ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಕೊಡಗಿರ್ಬೋದು, ಮೈಸೂರು ಇರ್ಬೋದು, ಅವರು ಕೃತಿಗಿಂತ ಮಾತನ್ನೇ ಜಾಸ್ತಿಯಾಗಿ ಬಳಸಿದ್ದಾರೆ. ಈ ಕಾರಣಕ್ಕೋಸ್ಕರ ಒಕ್ಕಲಿಗ ಸಮುದಾಯ ಈ ಬಾರಿ ಒಕ್ಕಲಿಗ ಸಮುದಾಯದ ನನಗೆ ಬೆಂಬಲವನ್ನು ಕೊಡುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಅನ್ನು ಹೊರ ಹಾಕಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.